ಸರ್, ಈ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಅನೇಕ ಜನರು ಪ್ರತಿ ತಿಂಗಳು ವಾಗ್ದಾನಕ್ಕಾಗಿ ನಾವು ಎದುರು ನೋಡ್ತೇವೆ. ದೇವರೇ, ನನಗೊಂದು ವಾಗ್ದಾನ ಮಾಡು, ಈ ತಿಂಗಳು ನನಗೆ ವಾಗ್ದಾನ ಮಾಡಿ ನಾನು ಮುನ್ನಡೆಸು ದೇವರೇ ಅಂತ ಯೋಚನೆ ಮಾಡ್ತೇವೆ. ಪ್ರಿಯ ದೇವರ ಮಕ್ಕಳೇ, ದೇವರು ವಾಗ್ದಾನಗಳನ್ನು ತನ್ನ ವಾಕ್ಯದಲ್ಲಿ ಬರೆದಿಟ್ಟಿದ್ದಾರೆ, ವಾಗ್ದಾನಗಳನ್ನು ನಮಗೆ ಕೊಟ್ಟಿದ್ದಾನೆ. ಆ ವಾಗ್ದಾನಗಳು ನಾವು ಸ್ವಾಧೀನ ಮಾಡಿಕೊಳ್ಬೇಕು. ವಾಗ್ದಾನಗಳನ್ನು ನಾವು ಸ್ವಾಧೀನ ಮಾಡಿಕೊಳ್ಬೇಕಾದ್ರೆ, ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಬೇಕಾದ್ರೆ, ನಮ್ಮ ಜೀವನದಲ್ಲಿ ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯ 7ನೇ ವಚನ ಬಹಳ ಪ್ರಾಮುಖ್ಯ. ಎಷ್ಟೋ ಸಾರಿ ನಮ್ಮ ಜೀವನದಲ್ಲಿ ದೇವರೇ, ನನ್ನ ಜೀವನದಲ್ಲಿ ಕೊಟ್ಟಿರುವಂಥ ವಾಗ್ದಾನವನ್ನು ನೆರವೇರಿಸು, ನನಗೆ ಕೊಡಲ್ಪಟ್ಟಂಥ ವಾಗ್ದಾನವನ್ನು ನೆರವೇರಿಸು, ನನ್ನ ಮಕ್ಕಳು ಕೊಡಲ್ಪಟ್ಟಂಥ ವಾಗ್ದಾನಗಳು ನೆರವೇರಿಸು ಅಂತ ಪ್ರಾರ್ಥನೆ ಮಾಡ್ತೀವಿ. ಮಾತ್ರವಲ್ಲದೆ ಪ್ರತಿ ತಿಂಗಳು ದೇವರು ನಮಗೊಂದು ವಾಗ್ದಾನ ಕೊಡು ಅಂತೀವಿ. ಸತ್ಯವೇದದಲ್ಲಿ ಈಗಾಗಲೇ ದೇವರು ತನ್ನ ವಾಗ್ದಾನಗಳನ್ನು ನುಡಿದಿದ್ದಾನೆ, ಈಗಾಗಲೇ ವಾಗ್ದಾನಗಳನ್ನು ಮಾಡಿದ್ದಾನೆ. ಆ ವಾಗ್ದಾನಗಳೆಲ್ಲವೂ ನಮ್ಮದೇ. ಆ ವಾಗ್ದಾನಗಳಿಗೆ ಸ್ವಂತ ಮಾಡಿಕೊಳ್ಬೇಕಾದವರು ನಾವೇ, ಆ ವಾಗ್ದಾನಗಳಲ್ಲಿ ಜೀವಿಸಬೇಕಾದವರು ನಾವು. ಹಾಗಾದ್ರೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಯಾಕೆ ನಮ್ಮ ಜೀವಿತದಲ್ಲಿ ದೇವರ ವಾಗ್ದಾನಗಳು ಎಷ್ಟೋ ಸಲ ನೆರವೇರೋದಿಲ್ಲ ಅಂತಂದ್ರೆ, ಯೋಹಾನನು ಬರೆದ ಸುವಾರ್ತೆ 15:7 ಈ ರೀತಿ ಬರೆದಿದೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರಕುವುದು. ದೇವರ ವಾಗ್ದಾನಗಳು ನಮ್ಮ ಜೀವಿತದಲ್ಲಿ ನೆರವೇರಬೇಕಾದ್ರೆ, ನಮ್ಮ ಪ್ರಾರ್ಥನೆಗಳಿಗೆ ದೇವರು ತಕ್ಷಣ ಉತ್ತರ ಕೊಡಬೇಕಾದ್ರೆ, ಎಷ್ಟೋ ಸಾರಿ ನೋಡಿ ತುಂಬ ಜನರು ನಾವು ಪ್ರಾರ್ಥನೆ ಮಾಡ್ತೀವಿ, ಅನೇಕ ಕಾರ್ಯಗಳಿಗಾಗಿ ಪ್ರಾರ್ಥನೆ ಮಾಡ್ತೀವಿ, ಅನೇಕ ಸಂಗತಿಗಳಿಗಾಗಿ ಪ್ರಾರ್ಥನೆ ಮಾಡ್ತೀವಿ, ಕುಟುಂಬದ ಎಷ್ಟೋ ಕಾರ್ಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ, ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಹಣಕಾಸಿಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಎಷ್ಟೋ ಸಂಗತಿಗಳಿಗಾಗಿ ನಾವು ಪ್ರತಿದಿನ ದೇವ್ರ ಮುಂದೆ ಮೊರೆ ಇಡ್ತೀವಿ. ಹಾಗಾದ್ರೆ ನಮ್ಮ ಎಲ್ಲಾ ಪ್ರಾರ್ಥನೆಗಳಿಗೆ ಎಷ್ಟೋ ಸಾರಿ ಯಾಕೆ ಉತ್ತರ ಕೊಡೋದಿಲ್ಲ ದೇವರು ಅಂತಂದ್ರೆ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದಾರೆ. ಅಂದ್ರೆ ದೇವರು ನಮ್ಮಲ್ಲಿ ನೆಲೆಗೊಂಡಿರ್ಬೇಕು, ನಾವು ಆತನ ವಾಕ್ಯದಲ್ಲಿ ನೆಲೆಗೊಂಡಿರ್ಬೇಕು. ನಾವು ದೇವರ ಸಮ್ಮುಖದಲ್ಲಿ ದೇವರೊಂದಿಗೆ ಜೀವಿಸುತ್ತಾ, ದೇವರ ವಾಕ್ಯದೊಟ್ಟಿಗೆ ಜೀವಿಸುತ್ತಾ, ದೇವರ ಕಾರ್ಯಗಳಲ್ಲಿ ಜೀವಿಸುತ್ತಾ ನಾವು ಮುಂದೆ ಹೋಗುವಾಗ ನಾವು ಪ್ರಾರ್ಥನೆ ಮಾಡಿದ ತಕ್ಷಣವೇ ದೇವರು ನಮಗೆ ಉತ್ತರ ಕೊಡುವಂತ ದೇವರಾಗಿದ್ದಾರೆ. ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ಏನಾಗಿರ್ಬೇಕಂತೆ? ನೆಲೆಗೊಂಡಿರ್ಬೇಕಂತೆ. ಹಾಗಾದ್ರೆ ನಾವು ದೇವರಲ್ಲಿ ನೆಲೆಗೊಂಡಿದ್ದೇವಾ? ತುಂಬ ಜನರು ದೇವರಲ್ಲಿ ನೆಲೆಗೊಂಡಿದ್ದಾರೆ, ಪ್ರಾರ್ಥನೆ ಮಾಡ್ತಾರೆ, ಆರಾಧಿಸ್ತಾರೆ, ಯೇಸುವೆ ಅಂತಾರೆ. ಅನೇಕರು ತಮ್ಮ ಮನೆ ದೇವರನ್ನಾಗಿ ಇಟ್ಕೊಂಡಿದ್ದಾರೆ, ಅನೇಕರು ತಮ್ಮ ಜೀವಿತದ ದೇವರನ್ನಾಗಿ ಇಟ್ಕೊಂಡಿದ್ದಾರೆ.
ಅನೇಕರು ತಮ್ಮ ಕೆಲಸ ಕಾರ್ಯಗಳ ದೇವರನ್ನಾಗಿಟ್ಕೊಂಡಿದ್ದಾರೆ. ಎಷ್ಟೋ ಜನರು ತಮ್ಮ ಅದ್ಭುತಗಳನ್ನ ನಡೆಸುವಂಥ ದೇವರನ್ನಾಗಿಟ್ಕೊಂಡಿದ್ದಾರೆ. ಅನೇಕರು ದೇವರು ನಮಗೆ ಮಹತ್ಕಾರ್ಯಗಳು ಮಾಡ್ತಾರೆ, ಆದ್ರಿಂದ ಆತನ ದೇವರು ಅಂತ ಇಟ್ಕೊಂಡಿದ್ದಾರೆ. ಅನೇಕರು ನಾನು ಮೊರೆ ಇಡುವಾಗ ನನ್ನ ಪ್ರಾರ್ಥನೆ ಕೇಳ್ತಾನೆ ಅಂತ ಅನ್ಕೊಂಡಿದ್ದಾರೆ. ಆದರೆ ನೀವು ನನ್ನಲ್ಲಿಯೂ ದೇವರಲ್ಲಿ ನಾವು ನೆಲೆಗೊಂಡಿರ್ಬೇಕು. ಯೇಸುವಿನಲ್ಲಿ ಬೇರೂರಿರ್ಬೇಕು. ನಾವು ಆಳವಾದ ಬೇರೂರುವಿಕೆ ಇರಬೇಕು. ಏನಿದು ಯೇಸುವಿನಲ್ಲಿ ಅಂತಂದ್ರೆ ಅರ್ಥ ಏನು? ಕೇವಲ ಅದ್ಭುತಗಳಿಗಾಗಿ ನಾವು ಯೇಸುವನ್ನು ನಂಬೋದಾದ್ರೆ, ಅತಿಶಯಗಳಿಗಾಗಿ ಯೇಸುವನ್ನು ನಂಬೋದಾದ್ರೆ, ಮಹತ್ಕಾರ್ಯಗಳಿಗಾಗಿ ಯೇಸುವನ್ನು ನಂಬೋದಾದ್ರೆ, ನನ್ನ ಜೀವಿತದಲ್ಲಿ ಏನೋ ನಡಿಬೇಕು ಅನ್ನೋದಕ್ಕೆ ಯೇಸುವನ್ನು ನಂಬೋದಾದ್ರೆ, ನಾವು ಕೇವಲ ಈ ಲೋಕದ ಕಾರ್ಯಗಳಿಗೆ ಮಾತ್ರ ಯೇಸುವನ್ನು ನಂಬೋದಾದ್ರೆ ನಾವು ನಿರ್ಭಾಗ್ಯವಂತರೇ ಸರಿ. ನಾವು ನಿರ್ಭಾಗ್ಯವಂತರಂತೆ, ಅಂದ್ರೆ ನಾವು ಭಾಗ್ಯವಂತರಲ್ಲ, ಆಶೀರ್ವದಿಸಲ್ಪಟ್ಟವರಲ್ಲ. ಪೌಲನು ಬರೀತಾನೆ, ಈ ಲೋಕದ ಕಾರ್ಯಗಳಿಗೆ ಮಾತ್ರ ನೀವು ಸೀಮಿತವಾಗಿದ್ರೆ, ದೇವರನ್ನ ಕಂಡುಕೊಂಡಿದ್ರೆ, ಈ ಲೋಕದ ಆಶೀರ್ವಾದಗಳಿಗೆ, ಈ ಲೋಕದ ಕೆಲಸಗಳಿಗೆ, ಈ ಲೋಕದ ಅದ್ಭುತಗಳಿಗೆ, ಈ ಲೋಕದ ಎಲ್ಲಾ ಸಂಗತಿಗಳಿಗಾಗಿ ಮಾತ್ರ ನಾವು ಯೇಸುವಿನ ಮೇಲೆ ನಂಬಿಕೆ ಇಡುವುದಾದ್ರೆ ನಾವು ನಿರ್ಭಾಗ್ಯವಂತರು. ಹಾಗಾದ್ರೆ ಯೇಸು ಕ್ರಿಸ್ತನನ್ನ ನಾವು ನೋಡಿಕೊಂಡು ಬರುವಾಗ, ಆದಿಕಾಂಡದಿಂದ ಪ್ರಕಟಣೆವರೆಗೂ ನೋಡುವಾಗ, ಆ ಸರ್ವಶಕ್ತನಾದ ದೇವರು, ಆ ಪರಾತ್ಪರನಾದ ದೇವರು, ತನ್ನ ಪ್ರಜೆಗಳು, ತನ್ನ ಸ್ವಕೀಯ ಪ್ರಜೆಗಳು, ತಾನು ಸೃಷ್ಟಿ ಮಾಡಿದಂಥ ಸೃಷ್ಟಿ, ತಾನು ಮಾಡಿದಂಥ ತನ್ನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂಥ ಆ ಮನುಷ್ಯ ತನ್ನೊಂದಿಗೆ ಇರಬೇಕು ಅಂತ ದೇವರು ಬಯಸ್ತಾನೆ, ತನ್ನೊಂದಿಗೆ ಜೀವಿಸ್ಬೇಕಂತ ಬಯಸ್ತಾನೆ. ಅದಕ್ಕೆ ಹನೋಕನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡ್ಕೊಂಡ ಅಂತ ಆದಿಕಾಂಡದಲ್ಲಿ ಬರೀತದೆ. ಹನೋಕನು ದೇವರೊಂದಿಗೆ ಪ್ರೀತಿಯಿಂದ ನಡ್ಕೊಂಡಂತೆ. ಹನೋಕನು ದೇವರೊಂದಿಗೆ ತನ್ನ ಪೂರ್ಣ ಪ್ರಾಣದಿಂದ ನಡ್ಕೊಂಡ, ಪೂರ್ಣ ಜೀವಿತದಿಂದ ನಡ್ಕೊಂಡ, ದೇವರಿಗೆ ನಮ್ರತೆಯುಳ್ಳವನಾಗಿ ನಡ್ಕೊಂಡ, ದೇವರೊಂದಿಗೆ ನಡೆದಂತೆ ಅವನು. ಪ್ರಾರ್ಥನೆ ಮಾಡೋದು ಬೇರೆ, ನಡೆಯೋದು ಬೇರೆ. ಪ್ರಾರ್ಥನೆ ಅಂತಂದ್ರೆ ನಾವು ಪ್ರಾರ್ಥನೆ ಮಾಡಿ ಆಮೇನಂದು ಅಷ್ಟೇ, ಇನ್ನು ನಮ್ಮ ಜೀವಿತ. ಆದ್ರೆ ನಡೆಯೋದಂದ್ರೆ ಹಂಗಲ್ಲ, ಪ್ರಾರ್ಥನೆಯೇ ನಮ್ಮ ಜೀವಿತವಾಗ್ಬಿಡ್ತದೆ. ಪ್ರಾರ್ಥನೆ ನಿನ್ನ ಜೀವಿತವಾಗಬೇಕು. ದೇವರೊಂದಿಗೆ ನಡೆಯುವಂಥ ಜೀವಿತ ಪ್ರತಿ ಕ್ಷಣ ದೇವರೊಂದಿಗೆ ಮಾತನಾಡುವಂಥದ್ದು, ಪ್ರತಿ ಕ್ಷಣ ದೇವರೊಂದಿಗೆ ಮಾತನಾಡುತ್ತಾ ನಿನ್ನ ಜೀವಮಾನದಲ್ಲಿ ಮುಂದೆ ಸಾಗುವಂಥದ್ದು. ನೋಡಿ, ನೀವು ನನ್ನಲ್ಲಿ ಮೊದಲು ದೇವರಲ್ಲಿ ನೆಲೆಗೊಂಡಿರಬೇಕು, ಆಗ ವಾಗ್ದಾನಗಳು ತಾನಾಗಿ ನೆರವೇರ್ತವೆ. ಇಡೀ ಸತ್ಯವೇದದ ವಾಗ್ದಾನಗಳೆಲ್ಲವೂ ನಮ್ಮದೇ. ಅವುದನ್ನು ಸ್ವಾಧೀನ ಮಾಡ್ಕೊಳ್ಬೇಕು. ಹೇಗೆ ಸ್ವಾಧೀನ ಮಾಡ್ಕೊಳ್ಬೇಕು? ಮೊದಲನೇ ಸ್ಟೆಪ್ ಏನಂತಂದ್ರೆ ದೇವರಲ್ಲಿ ವಾಸಿಸ್ಬೇಕು ನಾವು.
ಕ್ರಿಸ್ತನಲ್ಲಿ ಇರಬೇಕು. ಅದಕ್ಕೆ ಹನೋಕನು ದೇವರೊಂದಿಗೆ ನಡೆದ, ಅಂದ್ರೆ ದೇವರಲ್ಲಿದ್ದ ಅವನು, ದೇವ್ರ ಜೊತೆ ಜೀವಿಸ್ತಾ. ಪೌಲನು ಸೇವೆಗಳು ಮಾಡಿದಂಥ, ಅದ್ಭುತ ಸೇವೆ ಮಾಡಿದಂಥವನು ಹೇಳ್ತಾನೆ, ನಾವು ನನ್ನ ಪೂರ್ವಿಕರ ಭಕ್ತಿ ಮಾರ್ಗವನ್ನು ಆರಿಸಿಕೊಂಡಿದ್ದೇನೆ. ದೇವರೊಂದಿಗೆ ಇರಬೇಕು. ಏನೇ ನಿನ್ನ ಜೀವಿತದಲ್ಲಿದ್ದರೂ ಕೂಡ ದೇವರೇ ನಿನ್ನ ಕೈ ಕೊಡ್ತೇನೆ, ದೇವರೇ ನಿನ್ನ ಕೈ ಕೊಡ್ತೇನೆ, ದೇವರೇ ನೀನು ನಡೆಸು, ನೀನ್ ಮುಂದೆ ನಡೆಸು, ನೀವು ನನ್ನಲ್ಲಿಯೂ. ಎಷ್ಟೋ ಜನರು ಯಾಕೆ ಸುಮಾರು ಜನ ಯೇಸು ದೇವರ ಮೇಲೆ ಆಸಕ್ತಿ ಬಿಟ್ಬಿಡ್ತಾರೆ. ಯಾರೋ ಒಂದು ವಿಶ್ವಾಸಿ ಹೇಳ್ತಾ ಇದ್ದಾರೆ, ನಾನು ಸೊಸೆಗೋಸ್ಕರ ಪ್ರಾರ್ಥನೆ ಮಾಡಿದೆ ಮಾಡಿದೆ ಮಾಡಿದೆ, ದೇವ್ರ ಪ್ರಾರ್ಥನೆ ಕೇಳಿಲ್ಲ. ಯಾಕೆ ಕೇಳಲ್ಲ ದೇವ್ರ ಪ್ರಾರ್ಥನೆ? ಯಾಕೆ ದೇವ್ರು ನಾನು ಪ್ರಾರ್ಥನೆ ಕೇಳಲ್ಲ? ಯಾಕೆ ನನ್ನ ವಿಜ್ಞಾಪನೆಗೆ ದೇವರು ಕಿವಿಗೊಡಲ್ಲ? ಧರ್ಮಶಾಸ್ತ್ರಕ್ಕೆ ಅಂದ್ರೆ ದೇವರ ವಾಕ್ಯಕ್ಕೆ ಕಿವಿಗೊಡದವನ ಪ್ರಾರ್ಥನೆ ದೇವರಿಗೆ ಅಸಹ್ಯ ಅಂತೆ. ದೇವರ ವಾಕ್ಯವನ್ನ ಅನುಸರಿಸದವನ ಪ್ರಾರ್ಥನೆ ದೇವರಿಗೆ ಅಸಹ್ಯ ಅಂತೆ. ಯಾರ ಪ್ರಾರ್ಥನೆ ದೇವರು ಕೇಳ್ತಾರೆ? ದೇವರು ಶಿಷ್ಟರ ಪ್ರಾರ್ಥನೆ, ಶಿಷ್ಟರ ಭಿನ್ನಹ ದೇವರಿಗೆ ಹತ್ತಿರ ಅಂತೆ. ಶಿಷ್ಟರಾಗಿ ನಾವು ನಡಿಬೇಕು, ಶಿಷ್ಟತ್ವಕ್ಕೆ ಬರಬೇಕು, ನೀತಿಯುಳ್ಳವರಾಗಿ ಬದುಕಬೇಕು. ನಾವು ಯಾವಾಗ ನಾವು ನೀತಿಯುಳ್ಳವರಾಗಿ ಬದುಕ್ತೇವೋ, ಯಾವಾಗ ನಮ್ಮ ನಡತೆಯಲ್ಲಿ ನಮ್ಮನ್ನು ಸರಿಪಡಿಸ್ಕೊಂಡು ಬದುಕ್ತೇವೋ, ಯಾವಾಗ ನಮ್ಮ ಜೀವಿತವನ್ನು ಸರಿಪಡಿಸ್ಕೊಂಡು ಜೀವಿಸ್ತೇವೋ, ಆಗ ದೇವರ ಪ್ರಾರ್ಥನೆಯನ್ನ ನಾವು ಪ್ರಾರ್ಥನೆ ಮಾಡೋದಕ್ಕಿಂತ ಮುಂಚೆಯೇ ನಮ್ಮ ಮನೋಭಾವನೆಯನ್ನು ಅರಿತು ನಮಗೆ ಅದ್ಭುತ ಮಾಡ್ತಾನೆ. ನಮ್ಮ ಸನ್ನಿವೇಶ ಸಮಸ್ಯೆ ಬರುತ್ತೆ ಅಂತ ದೇವ್ರಿಗೆ ಗೊತ್ತಿದ್ರೆ ಆ ಸಮಸ್ಯೆಯನ್ನು ನಾವು ಯಾವಾಗ ನೀತಿ ಉಳ್ಳವರಾಗಿ ದೇವರಿಗೆ ಭಯಭಕ್ತಿಯಿಂದ ಸಾಗಿ ಹೋಗುವಾಗ ದೇವರ ಪ್ರಾರ್ಥನೆಯನ್ನು ಕೇಳಿ ಉತ್ತರವನ್ನು ಕೊಡ್ತಾನೆ ಆತನು, ಸದುತ್ತರವನ್ನು ದಯಪಾಲಿಸ್ತಾನೆ ಆತನು. ಆದುದರಿಂದ ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದಾರೆ. ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಂಡಿರಬೇಕು, ನಾವು ಕ್ರಿಸ್ತನಲ್ಲಿರಬೇಕು. ದೇವರ ವಾಕ್ಯ ಅಂತಂದ್ರೆ ದೇವರ ವಾಕ್ಯವನ್ನ ಕೇಳಿಸಿಕೊಳ್ಳುವವರು ಮಾತ್ರವೇ ಆಗಿರದೆ ಅದರ ಪ್ರಕಾರ ನಡೆಯುವವರಾಗಿರಬೇಕು ಅಂತ ಯಾಕೋಬನು ಪ್ರಬೋಧಿಸ್ತಾನೆ. ನಾವು ದೇವರ ವಾಕ್ಯವನ್ನ ಕೇಳುವವರು ಮಾತ್ರ ಅಲ್ಲ, ದೇವರ ವಾಕ್ಯವನ್ನ ಓದುವವರು ಮಾತ್ರ ಅಲ್ಲ, ದೇವರ ವಾಕ್ಯದ ಪ್ರಕಾರ ಜೀವಿಸಬೇಕು. ತುಂಬಾ ಕಷ್ಟ ಈ ಜೀವನ. ಕ್ರಿಸ್ತನೊಂದಿಗೆ ಇರುವಂಥದ್ದು, ಅದು ಪ್ರಾರ್ಥಿಸುವಂಥದ್ದು ಓಕೆ, ಆರಾಧಿಸುವಂಥದ್ದು ಓಕೆ, ಕೈಗಳೆತ್ತಿ ಪ್ರಾರ್ಥಿಸು ಓಕೆ, ಮೊಣಕಾಲೂರು ಪ್ರಾರ್ಥಿಸು ಓಕೆ, ಎಲ್ಲರೂ ಮಾಡ್ತಾರೆ. ಬಟ್ ದೇವರ ವಾಕ್ಯದ ಪ್ರಕಾರ ಜೀವಿಸು ಅಂದಾಗ it's difficult, ಬಹಳ ಕಷ್ಟ ಅದು. ಯಾಕೆಂದ್ರೆ ದೇವರ ವಾಕ್ಯ ನಮ್ಮನ್ನ ಬಹಳವಾಗಿ ಜಜ್ಜುತ್ತೆ.
ಪ್ರತಿ ಸಾರಿ ದೇವರ ವಾಕ್ಯ ನಮಗೆ ಕನ್ನಡಿ ಇದ್ದಂತೆ. ದೇವರ ವಾಕ್ಯ ನಮಗೆ ಕನ್ನಡಿ ಇದ್ದಂತೆ. ಅಂದ್ರೆ ದೇವರ ವಾಕ್ಯ ನಾವು ಕನ್ನಡಿ ಇದ್ದಂತೆ ಅಂದ್ರೆ ಅರ್ಥ, ಕನ್ನಡಿ ಮುಂದೆ ನಿಂತಾಗ ನಮಗೆ ಯಾರೂ ಕಾಣಿಸೋದಿಲ್ಲ. ಕನ್ನಡಿ ಮುಂದೆ ನಿಂತಾಗ ನಮಗೆ ಯಾರೂ ಕಾಣಿಸಲ್ಲ, ಯಾವ ವ್ಯಕ್ತಿಗಳು ಕಾಣಿಸಲ್ಲ. ಕನ್ನಡಿ ಮುಂದೆ ನಿಂತಾಗ ನಮಗೆ ನಾವೇ ಕಾಣಿಸ್ಕೊಳ್ತೇವೆ. ನಮಗೆ ನಾವೇ ನೋಡಬೇಕು, ನಮ್ಮನ್ನು ನಾವೇ ನೋಡ್ಕೊಳ್ಬೇಕು. ನಮ್ಮ ಸ್ವರೂಪ ಗೊತ್ತಾಗುತ್ತೆ, ನಾವು ಹೆಂಗಿದ್ದೀವಿ ಅಂತ ಗೊತ್ತಾಗುತ್ತೆ, ನಮ್ಮ ಬಣ್ಣ ಹೆಂಗಿದೆ ಅಂತ ಗೊತ್ತಾಗುತ್ತೆ, ನಮ್ಮ ಶರೀರದ ಹೊರಗಿನ ಎಲ್ಲಾ ತೋರಿಕೆಗಳು ಗೊತ್ತಾಗುತ್ತೆ. ಅದೇ ರೀತಿ ದೇವರ ವಾಕ್ಯ ಕನ್ನಡಿ ಇದ್ದಂತೆ. ಅದರ ಅರ್ಥ ಪ್ರತಿದಿನ ಕನ್ನಡಿಯಲ್ಲಿ ನಮ್ಮನ್ನು ನೋಡ್ಕೊಳ್ಬೇಕು ನಾವು. ಮತ್ತೊಬ್ಬರು ನೋಡ್ಕೊಳಕ್ಕಾಗುತ್ತಾ ಕನ್ನಡಿಯಲ್ಲಿ? ನೋಡ್ಕೊಳಕ್ಕಾಗಲ್ಲ. ಮತ್ತೊಬ್ಬರನ್ನ ನೋಡ್ಲಿಕ್ಕಾಗುತ್ತಾ ನಿನ್ನ ಕನ್ನಡಿಯಲ್ಲಿ? ಮತ್ತೊಬ್ಬರ ಗುಣಗಳು ನೋಡ್ಲಿಕ್ಕಾಗುತ್ತಾ ನಿನ್ನ ಕನ್ನಡಿಯಲ್ಲಿ? ಮತ್ತೊಬ್ಬರ ರೂಪ ನೋಡ್ಲಿಕ್ಕಾಗುತ್ತಾ ನಿನ್ನ ಕನ್ನಡಿಯಲ್ಲಿ? ಇಲ್ಲ, ನಿನ್ನ ರೂಪವನ್ನೇ ನೀನು ನೋಡ್ಬೇಕು. ಅದೇ ರೀತಿ ಪ್ರಿಯ ದೇವ ಜನವೇ, ನಮ್ಮ ಜೀವಿತಗಳಲ್ಲಿ ದೇವರ ವಾಕ್ಯ ಕನ್ನಡಿ ಇದ್ದಂತೆ ನಮ್ಮನ್ನು ಪ್ರತಿದಿನ ನೋಡ್ಕೊಳ್ಬೇಕು. ನಾವು ಹೇಗಿದ್ದೇವೆ, ನಾವು ಕ್ರಿಸ್ತನಲ್ಲಿ ಹೇಗಿದ್ದೇವೆ, ನಮ್ಮ ಸ್ವಭಾವಗಳಲ್ಲಿ ಹೇಗಿದ್ದೇವೆ, ನಮ್ಮ ಬದುಕಿನಲ್ಲಿ ಹೇಗಿದ್ದೇವೆ, ನಮ್ಮ ಕೆಲಸದ ಜಾಗದಲ್ಲಿ ಹೇಗಿದ್ದೇವೆ, ನಮ್ಮ ಕುಟುಂಬದಲ್ಲಿ ಹೇಗಿದ್ದೇವೆ, ನಮ್ಮ ಆಲೋಚನೆಗಳಲ್ಲಿ ಹೇಗಿದ್ದೇವೆ ಅಂತ ತೋರಿಸಿಕೊಡುವಂಥದ್ದೇ ವಾಕ್ಯ. ಆ ವಾಕ್ಯವನ್ನು ಚೆನ್ನಾಗಿ ಓದುವಾಗ ಪರಿಷ್ಕರಣೆ ಆಗ್ತೀವಿ ನಾವು, ಶುದ್ಧಿ ಆಗ್ತೀವಿ ನಾವು. ನಾವು ಈಗ ಕೇಳಿದ ವಾಕ್ಯದ ದೆಸೆಯಿಂದ, ನೀವು ಈಗ ಕೇಳಿದ ವಾಕ್ಯದ ದೆಸೆಯಿಂದ ಶುದ್ಧವಾಗಿದ್ದೀರಿ ಅಂತ. ನೀವು ಕೇಳಿದ ವಾಕ್ಯದ ದೆಸೆಯಿಂದ ಶುದ್ಧವಾಗಿದ್ದೀರಿ. ಶುದ್ಧವಾಗಬೇಕು. ಯಾವುದರಿಂದ ಶುದ್ಧವಾಗ್ತೀವಿ? ಆತನ ವಾಕ್ಯದಿಂದ. ನಮ್ಮನ್ನು ಮೌಲ್ಡ್ ಮಾಡುತ್ತೆ, ನಮ್ಮನ್ನು ಬದಲಾಯಿಸುತ್ತೆ, ನಮ್ಮನ್ನು ಕಟ್ಟುತ್ತೆ, ನಮ್ಮನ್ನು ಮುನ್ನಡೆಸುತ್ತೆ. ಆಗ ನಿನ್ನ ಪ್ರಾರ್ಥನೆ ಶಕ್ತಿಯುತವಾಗಿ ಮಾರ್ಪಡುತ್ತೆ, ಆಗ ನಿನ್ನ ಆರಾಧನೆ ಶಕ್ತಿಯುತವಾಗಿ ಮಾರ್ಪಡುತ್ತೆ. ಪ್ರತಿ ತಿಂಗಳು ವಾಗ್ದಾನದ ಪ್ರಸಂಗಗಳು ಕೇಳಿಸ್ಕೊಳ್ಳೋದ್ರಿಂದ ವಾಗ್ದಾನಗಳು ನೆರವೇರಲ್ಲ. ವಾಗ್ದಾನಗಳು ನೆರವೇರೋದು ದೇವರೊಂದಿಗೆ ನಡೆಯುವುದರಿಂದ, ದೇವರೊಂದಿಗೆ ಜೀವಿಸುವುದರಿಂದ, ದೇವರ ವಾಕ್ಯ ನಮ್ಮೊಳಗಡೆ ಇರುವುದರಿಂದ. ಆತನ ವಾಕ್ಯದಂತೆ ನಾವು ನಡೆಯುವಾಗ ಖಂಡಿತವಾಗ್ಲೂ ದೇವರು ನಮ್ಮ ಪ್ರಾರ್ಥನೆಗಳು ಕೇಳ್ತಾರೆ, ನಮ್ಮ ವಿಜ್ಞಾಪನೆಗಳು ಕೇಳ್ತಾರೆ, ನಮ್ಮ ಕೂಗನ್ನು ಕೇಳಿ ದೇವರು ನಮ್ಮನ್ನು ನಡೆಸಿ ದೇವರು ಆಶೀರ್ವದಿಸ್ತಾರೆ. ಹಲ್ಲೆಲೂಯ. ದೇವರ ವಾಕ್ಯ ಸಜೀವವಾದಂಥದ್ದು, ಆತನ ವಾಕ್ಯಕ್ಕೆ ಬಹಳ ಶಕ್ತಿ ಇದೆ. ಹಾಗಾಗಿ ಪ್ರಿಯ ದೇವರ ಮಕ್ಕಳೇ, ಆತನ ವಾಕ್ಯವನ್ನು ಕೇಳಿಸಿಕೊಂಡು ವಾಗ್ದಾನಗಳನ್ನ ಪಡ್ಕೊಂಡು ಆತನಲ್ಲಿ ಬೇರೂರಿ ಮುಂದೆ ಸಾಗೋಣ. ಈ ತಿಂಗಳೆಲ್ಲ ದೇವರೊಂದಿಗೆ ಜೀವಿಸೋಣ, ಈ ತಿಂಗಳೆಲ್ಲ ದೇವರಲ್ಲಿ ಬೇರೂರೋಣ. ಈ ತಿಂಗಳು ಪ್ರತಿ ಕ್ಷಣ ದೇವರೇ ನನಗೆ ನೀನು ಬೇಕು ಅಂತ ಬದುಕೋಣ. ಆಗ ದೇವರು ನಮ್ಮ ಜೀವಿತದಲ್ಲಿ ಇದುವರೆಗೂ ಆಗದೇ ಇರುವಂಥ ತಡೆಗಳನ್ನ ಹೊಡೆದಾಕ್ತಾರೆ. ಆತನ ಮುಂದೆ ಹೋಗ್ತಾರೆ. ಆತನ ಜೊತೆ ನೀನು ಸಮಯ ಕಳೆಯುವಾಗ ಆತನ ನಿನ್ನ ಮುಂದೆ ಹೋಗ್ತಾರೆ. ಆತನ ಬಳಿ ಬೇರೂರುವಾಗ ಆತ ನಿನ್ನ ಮುಂಭಾಗದಲ್ಲಿ ನಡೀತಾನೆ. ನಾನು ನಿನಗೆ ಮುಂಬಲವಾಗಿಯೂ ಹಿಂಬಲವಾಗಿಯೂ ಮುಂದರಿಯುವೆನು.
ದೇವರು ನಿನಗೆ ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಅವತ್ತು ಇಸ್ರಾಯೇಲರ ಮಧ್ಯದಲ್ಲಿದ್ದರು. ಇವತ್ತು ನಾವು ಈ ತಿಂಗಳಲ್ಲಿ ತೀರ್ಮಾನ ತೆಗೆದುಕೊಳ್ಳೋಣ, ನಾನು ನಿನ್ನ ಜೊತೆ ಜೀವಿಸ್ತೇನೆ ದೇವರೇ, ನಿನ್ನೊಂದಿಗೆ ಜೀವಿಸ್ತೀನಿ, ನನ್ನ ಮುಂದೆ ನೀನು ಹೊರಡು. ಪ್ರಾರ್ಥನೆ ಮಾಡೋಣ. ಖಂಡಿತವಾಗ್ಲೂ ದೇವರು ನಮ್ಮನ್ನು ನಡೆಸ್ತಾನೆ, ಆಶೀರ್ವದಿಸ್ತಾನೆ, ಉಪಯೋಗಿಸ್ತಾನೆ. ಈ ತಿಂಗಳೆಲ್ಲ ನಮ್ಮನ್ನು ಅದ್ಭುತವಾಗಿ ನಡೆಸ್ತಾನೆ, ಅತಿಶಯವಾಗಿ ನಡೆಸ್ತಾನೆ, ಆಶ್ಚರ್ಯಕರವಾಗಿ ನಡೆಸ್ತಾನೆ, ಆಶ್ಚರ್ಯಕರವಾದ ಅದ್ಭುತಗಳು ಮಾಡಿ ನಮ್ಮನ್ನು ನಡೆಸ್ತಾನೆ, ಮಹತ್ಕಾರ್ಯಗಳು ಮಾಡಿ ನಡೆಸ್ತಾನೆ, ಉನ್ನತವಾದ ಕಾರ್ಯಗಳು ಮಾಡಿ ನಡೆಸ್ತಾನೆ. ಅವ್ರ ಮೇಲೆ ನಂಬಿಕೆ ಇಡೋಣ, ಅವರು ನಮ್ಮನ್ನು ನಡೆಸಿ ಮುನ್ನಡೆಸ್ತಾನೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಾವು ಈ ಸಂದರ್ಭದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆಯಲ್ಲಿ ನಮ್ಮ ಸಮಯಗಳು ಕಳೆಯೋಣ. ಕರ್ತನು.